ಓಕೆ ನೋಡಿ ಹಾಗೆ ಸರ್. ಹಲೋ ಸರ್, ಇಲ್ಲಿ sir. Sir okay sir, hello sir. ಹಾಗೆ ರೀ ಸರ್, ಹಾಗೆ ರೀ. ಓಕೆ, ಬನ್ನಿ ಸರ್. ಹಾಗೆ ಹಾಗೆ ರೀ ಸರ್, ಹಾಗೆ ರೀ sir. Hello sir. Okay, thank you.
Sir ಬನ್ನಿ ಸರ್, ನೀವು ಸಾಹೇಬ್ರೆ.
ಪೂಮಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಎಲ್ಲ ನಿರ್ದೇಶಕರು ಒಮ್ಮತವಾಗಿ ಅಧ್ಯಕ್ಷತೆಯನ್ನು ವಹಿಸಿ ನನ್ನ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಸಹ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಎಲ್ಲ ಸುತ್ತಮುತ್ತಲ ಮುಖಂಡರು ಸಹ ಸೇರಿ ನನ್ನನ್ನು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅಧ್ಯಕ್ಷತೆಯನ್ನು ಮಾಡಿದ್ದಾರೆ, ಅಧ್ಯಕ್ಷನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಎಲ್ಲ ನಿರ್ದೇಶಕರುಗಳು ಒಮ್ಮುಖವಾಗಿ ಇಷ್ಟು ದಿನ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ನಾನು ಇನ್ನು ಮುಂದೆ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುವುದಕ್ಕೆ ಎಲ್ಲರೂ ಸಹ ಸಹಕಾರ ಬೇಕಾಗಿದೆ. ಆದ್ದರಿಂದ ಎಲ್ಲರನ್ನೂ ಒಮ್ಮತದಿಂದ ಕೊಂಡು ಕೋರುತ್ತೇನೆ.
ಈ ದಿವಸ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆ ಇದ್ದರಿಂದ ಎಲ್ಲ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಶಾಸಕರಾದ ಬಾಲಣ್ಣವರು ಸೇರಿ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂಥ PK ಮಂಜೇಗೌಡರು, ಎಲ್ಲ ನಮ್ಮ ಹಿರಿಯರು, ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಲೀಡರ್ಗಳು ಸೇರಿ ಒಗ್ಗಟ್ಟಾಗಿ ನಮ್ಮ ಶಾಸಕರಿಗೆಲ್ಲ ಸೇರ್ಕೊಂಡು ಈಗ ಅಧ್ಯಕ್ಷರಿಗೆ ಇವತ್ತು ಆಯ್ಕೆ ಇದ್ದರಿಂದ ಅವಿರೋಧವಾಗಿ ಅವರನ್ನು ಅಧ್ಯಕ್ಷರು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಅಧ್ಯಕ್ಷರು ಪೂಂಡಳ್ಳಿ ಧರಣೇಶು, ಉಪಾಧ್ಯಕ್ಷರು ನಮ್ಮ ದಾಸರಳ್ಳಿ ರಂಗೇಗೌಡರ ಪತ್ನಿಯವರಾದಂಥ ಪ್ರಮೀಳಾ ಮೇಡಮ್ ಅವರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಯಾರು ಇಡೀ ನಮ್ಮ 3800 ಸದಸ್ಯರಿದ್ದಾರೆ, ಅವರಿಗೆ ಎಲ್ಲರಿಗೂ ನಮ್ಮ ಸೊಸೈಟಿಯಿಂದ ಯಾವುದೇ ಇದು ಲೋನಿನ ಇದಾಗಿರ್ಬೋದು, ಯಾವುದೇ ಎಲ್ಲ ಹೊಂದಿಸಿ ನಮ್ಮ ಇದರಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಅದಕ್ಕೆ ನಮ್ಮ ಅಧ್ಯಕ್ಷರು ಮುಂದೆ ಅದೇ ಥರ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ನಮ್ಮ ಮಾತು.
ಸಂಘದ ನೂತನವಾಗಿ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರನ್ನು ಇವತ್ತು ಆಯ್ಕೆ ಮಾಡಿದ್ದೀವಿ. ಅದರಿಂದ ಮುಂದೆ ಈ ವರ್ಷ ಮಳೆಗಾಲ ಬಹಳ ಚೆನ್ನಾಗಿ ಆಯ್ತಾ ಇದೆ. ವರುಣನ ಕೃಪಾ ಕಟಾಕ್ಷದಿಂದ ಒಳ್ಳೆ ರೈತರಿಗೆ ನಗುಮುಖ ಆಗಿದೆ. ಆದ್ರಿಂದ ಅವರಿಗೆ ದೊರೆಯಬೇಕಾದ ಗೊಬ್ಬರ, ಬೀಜ ಮತ್ತೆ ಏನು ನಮ್ಮ ಸರ್ಕಾರದಿಂದ ಸವಲತ್ತು ಸಹಕಾರ ಸಂಘದಿಂದ ಕೊಡಬೇಕು ಅಂತ ಗೌರ್ಮೆಂಟ್ ಒದಗಿಸ್ತದೆ, ಅದೆಲ್ಲವನ್ನು ನಾವು ಕರೆಕ್ಟ್ ಆಗಿ ಯಾವುದೇ ಲೋಪದೋಷ ಇಲ್ಲದಂಗೆ ಸರಿಪಡಿಸಿಕೊಂಡು ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನಮ್ಮ ನೂತನ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಒಳ್ಳೆ ಆಶೀರ್ವಾದ ಮಾಡಿ ನಾವೆಲ್ಲ ಇದು ಮಾಡಿದ್ದೀವಿ. ಅದಕ್ಕೆ ವಂದನೆಗಳು.
ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಧರಣೇಶು ಮತ್ತು ನಮ್ಮ ಮನೆಯವ್ರನ್ನ ಪ್ರಮೀಳಾ ಅವ್ರನ್ನ ಎಲ್ಲ ಇಡೀ ನಮ್ಮ JDS ಮುಖಂಡರಾದಂಥ ನಮ್ಮ ಶಾಸಕರಾದಂಥ MLA ಸಾಹೇಬ್ರಿಗೆ ಮತ್ತು JDS ಮುಖಂಡರಾದಂಥ ನಮ್ಮ PK ಮಂಜೇಗೌಡರಿಗೆ ಹಾಗೂ ಬಸವರಾಜು, ಮಾಜಿ ಅಧ್ಯಕ್ಷ ಬಸವರಾಜು, ವರುಣು, ವಾಸು ಮತ್ತು ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳು ಮತ್ತು ಹಾಲಿ ಏನು ಗೌರವಾಯುತ ನಮ್ಮ ನಿರ್ದೇಶಕರಿದ್ದಾರೆ, ಮಾಜಿ ಅಧ್ಯಕ್ಷರಾದಂಥ ಸೀನಣ್ಣ, ಪ್ರಸನ್ನವರು, ನಮ್ಮ ನಂಜಪ್ಪಣ್ಣವರು, ಮಾಜಿ ಉಪಾಧ್ಯಕ್ಷರಾದಂಥ ನಮ್ಮ ರಾಮಯ್ಯನವರು ಎಲ್ಲ ಸಹಕಾರದಿಂದ ಅದು ಹೊಸದಾಗಿ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಈ ನಮ್ಮ ಮಾಜಿ ಅಧ್ಯಕ್ಷರಾದ ನಂಜಪ್ಪಣ್ಣವರು ಹೇಳ್ದಂಗೆ ಇವಾಗ ಮಳೆ ಚೆನ್ನಾಗಿ ಆಗಿದೆ. ಹಾಗಾಗಿ ರೈತರಿಗೆ ಬೇಕಾಗಿರೋದು ಗೊಬ್ಬರ ಮತ್ತೆ ಬೀಜ, ಮತ್ತೆ ಅವ್ರಿಗೆ ಬೀಜ ಮತ್ತೆ ಗೊಬ್ಬರ ಖರೀದಿ ಮಾಡುವಂತ ನಮ್ಮ ಲೋನು, ನಮ್ಮ ಸಹಕಾರ ಸಂಘದಿಂದ ಲೋನು ಅನ್ನು ಎಲ್ಲಾರು ಆ ಸಮಯಕ್ಕೆ ಸರಿಯಾಗಿ ರೈತರಿಗೆ ನಾವು ಒಂದು ಸಹಕಾರವನ್ನ ಕೊಡ್ತೀವಿ ಅಂತ ಹೇಳ್ತಾ ಎಲ್ಲರೂ ಮುಖಂಡರುಗಳೆಲ್ಲ ಸೇರಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ರೆ ಅವ್ರಿಗೆಲ್ಲರೂ ನಾನು ಮಾಜಿ ಅಧ್ಯಕ್ಷರಾದಂಥ ನಾನು ಸೊಸೈಟಿನಲ್ಲಿ 2004ರಿಂದ 10ರವರೆಗೂ ಕೆಲಸ ಮಾಡ್ಕೊಂಡ್ ಬಂದ್ರಿ. ಅದೇ ರೀತಿ ನಮ್ಮನ್ನೆಲ್ಲ ಮಾಡ್ಕೊಂಡ್ ಬಂದ್ರೆ ಅವ್ರ ಸಹಕಾರ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಸಹ ನಾವು ಸಹ ಸಹಕಾರ ಕೊಡ್ತಾ ಇದೀವಿ ಅವ್ರಿಗೆ. ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿ ಆದಂತ ಪ್ರಕಾಶ್ ಅವರು ಮತ್ತೆ ಅಜಿತ್ ಇರ್ಬೋದು, ನಮ್ಮ ಎಲ್ಲ ನಮ್ಮ ಹುಡುಗರು ಶ್ವೇತಾ, ಸ್ವಾಮಿ ಮತ್ತೆ ಎಲ್ಲ ಸಹ ನಮ್ಮ ಹುಡುಗರುಗಳು, ಸ್ಟಾಫ್, ಸಿಬ್ಬಂದಿ ವರ್ಗಗಳು, ಯೋಗೀಶ್ ಎಲ್ಲ ಸಹ ಸಹಕಾರ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಎಲ್ಲ ಈಗ ನಮ್ಗೆ ಒಂದು ಸಾರ್ವಜನಿಕವಾಗಿ ನಮ್ಮ ಮುಖಂಡರಾದಂಥ ನಮ್ಮ ಮಾಜಿ ಇವರು ಶಿಕ್ಷಕರಾದ ಕೃಷ್ಣೇಗೌಡರು, ಮಾಜಿ ಅಧ್ಯಕ್ಷರಾದ ಶಿವಲಿಂಗಣ್ಣ, ಸುಮಾರು ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲಾನು ನಮ್ಮ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.